H S R P ಈ ನಂಬರ್ ಪ್ಲೇಟ್ ಕಡ್ಡಾಯಗೊಳಿಸುವ ಡೆಡ್ಲೈನ್ ಹತ್ತಿರವಾಗ್ತಿದ್ದಂತೆ ಸರ್ಕಾರ ಮತ್ತೆ ಅದನ್ನ ಮೂರು ತಿಂಗಳು ಮುಂದೂಡಿದೆ. ಹಾಗಿದ್ರೂ ಇನ್ನು ಮೂರು ತಿಂಗಳೊಳಗೆ H S R P number plate ಹಾಕಿಕೊಳ್ಳಲೇಬೇಕು. ಅದ್ಯಾಕೆ ಅಷ್ಟೊಂದು ಮಹತ್ವ ಅನ್ನೋದನ್ನ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಎಚ್ ಎಸ್ ಆರ್ ಪಿ ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಅರ್ಥ. ಈ ಹಿಂದೆ ರಾಜ್ಯ ಸರ್ಕಾರ ಅದನ್ನ ಫೆಬ್ರವರಿ ಹದಿನೇಳರವರೆಗೆ H S R P number ಪ್ಲೇಟ್ಗಳನ್ನ ವಾಹನಗಳಿಗೆ ಅಳವಡಿಸಬೇಕು ಎಂಬ ಡೆಡ್ಲೈನ್ ನೀಡಿತ್ತು. ಆದ್ರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ಗಡುವನ್ನ ಮತ್ತೆ ಮೂರು ತಿಂಗಳವರೆಗೆ ವಿಸ್ತರಿಸಿದ್ದಾರೆ. ಅಂದ್ರೆ ಮೇ ತಿಂಗಳವರೆಗೂ ಎಚ್ ಎಸ್ ಆರ್ ಪಿ ತಲೆಬಿಸಿ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಇವತ್ತಲ್ಲ ನಾಳೆ ಈ ನಂಬರ್ ಪ್ಲೇಟ್ ಹಾಕಿಕೊಳ್ಳಲೇಬೇಕಾದ ಅನಿವಾರ್ಯತೆಯು ಇದರಲ್ಲಿ ಅಡಗಿದೆ. H S R P number ಪ್ಲೇಟ್ನಿಂದಾಗಿ ನಂಬರ್ಗಳನ್ನ ತಿದ್ದಲು ಆಗೋದಿಲ್ಲ ಮತ್ತು ಒಮ್ಮೆ ಹಾಕಿದ ನಂತರ ನಂಬರ್ ಪ್ಲೇಟ್ಗಳನ್ನ ಮರುಬಳಕೆ ಮಾಡಲು ಸಾಧ್ಯವಾಗದ ಲಾಕ್ ಸಿಸ್ಟಮ್ ಅದರಲ್ಲಿದೆ. ಸಾಮಾನ್ಯವಾಗಿ ಬಳಕೆ ಮಾಡುವ ವಾಹನಗಳ ನಂಬರ್ ಪ್ಲೇಟ್ಗಳಲ್ಲಿ ನಂಬರ್ಗಳನ್ನ ಡಿಸೈನ್ ಡಿಸೈನ್ ಆಗಿ ಸ್ಟಿಕ್ಕರಿಂಗ್ ಮಾಡಿರ್ತಾರೆ ಅಥವಾ ಫಾಂಟ್ಗಳನ್ನ ಸಣ್ಣದು ಮಾಡಿರ್ತಾರೆ. ಇದರಿಂದಾಗಿ ಸಡನ್ ಆಗಿ ವಾಹನದ ಸಂಖ್ಯೆ ಓದೋದು ಕಷ್ಟವಾಗುತ್ತೆ. ಅಲ್ಲದೆ ಏಟ್ ಜೀರೋ ಡಬಲ್ ಫೈವ್ ಅನ್ನ ಫ್ಯಾನ್ಸಿ ನಂಬರ್ ಆಗಿ ಪಡ್ಕೊಂಡು ಬಾಸ್ ಅಂತ ಸ್ಟೈಲ್ ಆಗಿ ಬರೆಯುವವರು ಇದ್ದಾರೆ. ಆದ್ರೆ ಈ H S R P number ಪ್ಲೇಟ್ಗಳಲ್ಲಿ ಹೀಗೆಲ್ಲ ವಿಧ ವಿಧವಾಗಿ ನಂಬರ್ ಬರೆಯಲು ಅವಕಾಶ ಇಲ್ಲ. ಏಕರೂಪದಲ್ಲಿ ನಂಬರ್ ಪ್ಲೇಟ್ಗಳು ಇರ್ತವೆ ಮತ್ತು ನಂಬರ್ ಪ್ಲೇಟ್ನಿಂದಲೇ ನಂಬರ್ಗಳನ್ನ ಅಚ್ಚು ಹಾಕಿ ತೆಗೆಯೋದ್ರಿಂದ ನಂಬರ್ಗಳನ್ನ ತಿದ್ದಲು ಆಗಲ್ಲ. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಿದವರು ಅಥವಾ ಸರಗಳ್ಳರು ಸಾಮಾನ್ಯವಾಗಿ ನಂಬರ್ ಪ್ಲೇಟ್ ಬದಲಿಸುವ ಸಾಧ್ಯತೆ ಇರುತ್ತೆ. ಆದ್ರೆ ಎಚ್ ಎಸ್ ಆರ್ ಪಿ ಇಂದ ಇದಕ್ಕೆ ಸಂಪೂರ್ಣ ತಡೆ ಬೀಳಲಿದೆ. ಅಂದಹಾಗೆ ನಂಬರ್ ಪ್ಲೇಟ್ಗಳನ್ನ ಎಚ್ ಎಸ್ ಆರ್ ಪಿ ಆಗಿ ಬದಲಿಸಬೇಕು ಅನ್ನೋ ನಿಯಮ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಕೇಂದ್ರ ಮೋಟಾರ್ ವೆಹಿಕಲ್ ನಿಯಮದಲ್ಲಿಯೇ ಇದೆ. ಆದ್ರೆ ನಮ್ ದೇಶದಲ್ಲಿ ಯಾವುದೇ ಕಾನೂನು ಅಷ್ಟು ಸುಲಭವಾಗಿ ಜಾರಿಯಾಗೋದಿಲ್ಲ ಅನ್ನೋದಕ್ಕೆ ಈ ಎಚ್ ಎಸ್ ಆರ್ ಪಿ ಜಾರಿಗೆ ಈಗಲೂ ಗಡುವು ವಿಸ್ತರಣೆಯಾಗ್ತಿರೋದೇ ಸಾಕ್ಷಿ. ಹಾಗಿದ್ರೂ ಸರ್ಕಾರ ಸಾರ್ವಜನಿಕರ ಒಳಿತಿನ ದೃಷ್ಟಿಯಿಂದ ಮಾಡುವ ಇಂತಹ ನಿಯಮಗಳನ್ನ ಜನರು ಸರಿಯಾಗಿ ಪಾಲಿಸಿದ್ರೆ ಅನಾವಶ್ಯಕವಾಗಿ ದಂಡ ಕಟ್ಟೋದ್ರಿಂದ ತಪ್ಪಿಸ್ಕೊಳ್ಬಹುದು. ಜೊತೆಗೆ H S R P number ಪ್ಲೇಟ್ಗಳಿಂದಾಗಿ ವಾಹನದ ಮೂಲಕ ಆಗುವ ಅಪರಾಧಗಳನ್ನ ತಡೆಯುವ ಕ್ರಮದಲ್ಲಿ ಜನಸಾಮಾನ್ಯರು ಕೈ ಜೋಡಿಸಲು ಅವಕಾಶವಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.